ಪಂಜಿನ ಕವಾಯತಿನ ಕಲಾವಿದರನ್ನ ನಾವು ನೋಡ್ತಾ ಇದ್ದೇವೆ. ಪಂಜಿನ ಕವಾಯತು ಬಹಳ ಸಾಹಸಮಯ ದೃಶ್ಯವನ್ನ ತೋರಿಸುವಂಥದ್ದು, ಸನ್ನಿವೇಶವನ್ನ ತೋರಿಸುವಂಥದ್ದು ನಮಗೆ. ಮೈಸೂರಿನಲ್ಲೂ ಕೂಡ ಪಂಜಿನ ಕವಾಯತಿನ ದೊಡ್ಡ ಒಂದು ಸಂದರ್ಭವನ್ನು ನಾವು ಕಾಣ್ತೇವೆ ಶ್ರೀರಂಗಪಟ್ಟಣ ದಸರೆಯಲ್ಲಿ. ತಾವು ದಯವಿಟ್ಟು ಪಂಜಿನ ಕವಾಯತು ನಡೆಯುವ ಸಂದರ್ಭದಲ್ಲಿ ಅಕ್ಕಪಕ್ಕದ ಹೆಣ್ಮಕ್ಕಳು ಸೀರೆ ಎಲ್ಲ ನೋಡಿ ದಯವಿಟ್ಟು ಬೆಂಕಿ ಬೆಂಕಿಯ ಜೊತೆಗೆ ಸರಸಬೇಡ. ವಿಶೇಷವಾದ ಅವಕಾಶಗಳು ನಮ್ಮ ಮಕ್ಕಳಿಗೆ ಕೆಪಿಎಸ್ ಶಾಲೆ, ಕರ್ನಾಟಕ ಸಾರ್ವಜನಿಕ ಶಾಲೆ ಹಾಗೆ ಪ್ರತಿಭಾ ಕಾರಂಜಿ ಎಲ್ಲವುಗಳ ಬಗ್ಗೆ ತಿಳಿಸಿಕೊಡುವಂತಹ ಈ ಒಂದು ಸ್ತಬ್ಧ ಚಿತ್ರ ಕನ್ನಡ ತಾಯಿ ಭುವನೇಶ್ವರಿಯ ಫೋಟೋದೊಂದಿಗೆ ಹೋಗ್ತಾ ಇದೆ. ತಾಳೆ ಬೆಳೆ ಅನ್ನೋದು ಆಧುನಿಕ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ತಾಲೂಕು ಆಡಳಿತ ಎಲ್ಲವೂ ಸೇರಿ ಅನೇಕ ಯೋಜನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ. ಒಂದು ಕ್ಷೀರಭಾಗ್ಯ ಯೋಜನೆ, ಮೊಟ್ಟೆ ವಿತರಣೆ, ಶಾಲೆಗಳಲ್ಲಿ ನೀಡುವಂತಹ ಒಂದು ವಿಶೇಷವಾದ ಅವಕಾಶಗಳು ನಮ್ಮ ಮಕ್ಕಳಿಗೆ ಕೆಪಿಎಸ್ ಶಾಲೆ, ಕರ್ನಾಟಕ ಸಾರ್ವಜನಿಕ ಶಾಲೆ ಹಾಗೆ ಪ್ರತಿಭಾ ಕಾರಂಜಿ ಎಲ್ಲವುಗಳ ಬಗ್ಗೆ ತಿಳಿಸಿಕೊಡುವಂತಹ ಈ ಒಂದು ಸ್ತಬ್ಧ ಚಿತ್ರ.